ನಮಸ್ಕಾರ. ನಾಗಾಭರಣ ಆವರಣಕ್ಕೆ ಸುಸ್ವಾಗತ. ನಾಗಾಭರಣ ಆವರಣ.
ಈಗ ನಾಗಾಭರಣ ಆವರಣ ಅಂದರೆ ಏನು?
<laughs> ಬಹಳಷ್ಟಿದೆ. ಬಹುಮುಖ್ಯವಾಗಿ ರಂಗಭೂಮಿಯಿಂದ ಬಂದವನಾದ್ದರಿಂದ ನಾನು ನಾಗಾಭರಣ ರಂಗಾವರಣ ಅನ್ನುವ ಕಾರ್ಯಕ್ರಮದ ಅಡಿಯಲ್ಲಿ 1970ರ ದಶಕದಲ್ಲಿ ಹೇಗೆ ಸಾಹಿತ್ಯದ ಬಹು ಚರ್ಚಿತವಾದ ವಿಷಯಗಳು ಮುನ್ನೆಲೆಗೆ ಬಂತೋ ಅದೇ ದೃಷ್ಟಿಯಲ್ಲಿ ರಂಗಭೂಮಿಯಲ್ಲೂ ಕೂಡ ಹಲವು ಹತ್ತು ಹೊಸ ಆಯಾಮಗಳನ್ನು, ಹೊಸ ಹುಡುಕಾಟಗಳನ್ನು ಮಾಡಿದ್ರು. ನಾನು ಆಗ ಆ ಕಾಲದಲ್ಲಿ ಇದ್ದವನಾದ್ದರಿಂದ, ಜೊತೆಲಿ ಕೆಲಸ ಮಾಡಿದವನಾದ್ದರಿಂದ, ನೀವೆಲ್ಲರೂ ಫೋರ್ತ್ ಜನ್ರೇಷನ್ಗೆ ಬಂದ್ರಿ, ಆದರೆ ನಮ್ಮದು ಫಸ್ಟ್ ಜನ್ರೇಷನ್. ಆ ಲೆಕ್ಕದಲ್ಲಿ ರಂಗಭೂಮಿಯಲ್ಲಿ ಏನೆಲ್ಲ ಸ್ಥಿತ್ಯಂತರಗಳಾದವು, ಇವತ್ತಿನ ರಂಗಭೂಮಿಗೆ ಬಂದು ಹೇಗೆ ನಿಂತಿದ್ದೇವೆ, ಅಂದಿನ ಪ್ರಯೋಗಗಳು ಇವತ್ತಿಗೆ ಎಷ್ಟರ ಮಟ್ಟಿಗೆ ಪ್ರಸ್ತುತ ಇತ್ಯಾದಿ ಹಲವು ಹತ್ತು ಯೋಚನೆಗಳನ್ನು ಮತ್ತು ದೊಡ್ಡ ದೊಡ್ಡವರ ಸಣ್ಣತನಗಳನ್ನು ಹಾಗೂ ಸಣ್ಣವರ ದೊಡ್ಡತನಗಳನ್ನು, ನಾನು ಅನುಭವಿಸಿದ ಹಲವು ಯಾತನೆಗಳನ್ನು ಮತ್ತು ಉತ್ಕೃಷ್ಟವಾದಂತಹ ಅನುಭವಗಳನ್ನು ಇಲ್ಲಿ ಹಂಚ್ಕೊಳ್ತಾ ಹೋಗ್ತೇನೆ. ಇದು ನಾಗಾಭರಣ ಆವರಣದ ಒಂದು ಭಾಗ.
ಅದು ರಂಗಾವರಣ ಅಷ್ಟೇನಾ?
ನಾಗಾಭರಣ ರಂಗಾವರಣ. ಇಲ್ಲ ಇಲ್ಲ, ನಾನು ಸಿನಿಮಾದವನು. ಯಾಕೆಂದರೆ ರಂಗಭೂಮಿ ನನ್ನ ತವರು ಮನೆ ಆದರೆ ಸಿನಿಮಾ ನನ್ನ ಮಾವನ ಮನೆ. ಯಾಕೆ ಮಾವನ ಮನೆ ಅಂತ ಹೇಳ್ತೇನೆ ಅಂದರೆ, ಅದರಲ್ಲಿ ಮೊದಲಿನಿಂದಲೂ ಹುಡುಕಾಟ, ನಿರಂತರವಾದ ಹುಡುಕಾಟ. 70ರ ದಶಕದಲ್ಲಿ ಸಿನಿಮಾ ಹೇಗೆ ಮಾಡ್ತಾಯಿದ್ರು, ಸಿನಿಮಾಗೆ ಮುಂಚೆ ಅಂದರೆ ಚಿತ್ರಕಥೆ, ಕತೆ ಚಿತ್ರಕಥೆಯನ್ನು ಹೇಗೆ ಸಿದ್ಧ ಮಾಡ್ತಾಯಿದ್ರು, ಚಿತ್ರೀಕರಣಕ್ಕೆ ಮುಂಚಿನ ಭಾಗಗಳೇನಾಗ್ತಿತ್ತು, ಚಿತ್ರೀಕರಣದಲ್ಲಿ ಏನಾಗ್ತಾಯಿತ್ತು, ದುಡ್ಡೇ ಇಲ್ಲದೆ ಸಿನಿಮಾ ಮಾಡೋದು ಹೇಗೆ, ಎಷ್ಟು ವರ್ಷಗಳು ಕಾಯ್ತಾ ಇದ್ವಿ, ಏನೆಲ್ಲ ಹ್ಯುಮಿಲಿಯೇಷನ್ಗೆ ಹೋಗ್ತಾ ಇದ್ವಿ, ಅದಕ್ಕಿಂತ ಹೆಚ್ಚಾಗಿ ಆ ಸಿನಿಮಾ ಚಿತ್ರೀಕರಣದ ಸಮಯದಲ್ಲಿ ಹೇಗೆ ಒಂದು ಸೃಜನಶೀಲವಾಗಿ ನಾವು ಅದನ್ನು ತಗೋತಾ ಇದ್ವಿ, ಚಿತ್ರೀಕರಣದ ನಂತರ ಇಡೀ ಸಿನಿಮಾವನ್ನು ಮತ್ತೆ ಹೇಗೆ ಕಟ್ತಾ ಇದ್ವಿ, ಇವೆಲ್ಲವನ್ನು ಮಾತಾಡಬೇಕು. ಆಗಿನ ಕಾಲದ ಉದ್ದಾಮ ಸಾಹಿತಿಗಳು, ಶ್ರೇಷ್ಠ ನಟರುಗಳು, ನಟ ನಟಿಯರುಗಳು, ತಂತ್ರಜ್ಞರು, ಅವರೆಲ್ಲರ ಬಗ್ಗೆ ನನ್ನ ಒಡನಾಟ ಇದೆ. ಅದೃಷ್ಟ ಏನಪ್ಪ ಅಂದರೆ, ಸಿನಿಮಾದ ಎರಡೂ ವೈವಿಧ್ಯ ಇದ್ದಂತಹ ಆರ್ಟ್ ಆ್ಯಂಡ್ ಕಮರ್ಷಿಯಲ್ ಅಂತ ಏನು ಕರೀತಾರೆ, ಅವೆರಡರ ಜೊತೆನೇ ಕೆಲಸ ಮಾಡ್ತಾ ನಾನು ಒಂದು ಹೊಸ ಹುಡುಕಾಟ ಮಾಡಿದ್ದೇನೆ. ಅಂದರೆ ಬ್ರಿಡ್ಜ್ ಸಿನಿಮಾ, ಮಧ್ಯಮ ಮಾರ್ಗದ ಸಿನಿಮಾ. ಅದರ ಬಗ್ಗೆ ಸಾಕಷ್ಟು ಹೇಳೋದಿದೆ.
ಆಯಿತು. ಸೊ ರಂಗಭೂಮಿ ಆಯಿತು, ಸಿನಿಮಾ ಆಯಿತು.
ನಾಗಾಭರಣ ಸಿನಿಮಾವರಣದಲ್ಲಿ ಇದೆಲ್ಲ, ರಂಗಾವರಣದಲ್ಲಿ ಅದೆಲ್ಲ.
ಈಗ ನನಗೆ ಗೊತ್ತು, ನೆಕ್ಸ್ಟ್ ಕಿರುತೆರೆ ಬರಲೇಬೇಕು. ಯಾಕೆಂದರೆ ಕಿರುತೆರೆಗೆ ನಿಮ್ಮ ಕೊಡುಗೆ ಅಪಾರ ಅನ್ನೋದು ಗೊತ್ತು ನನಗೆ.
ಹೇಗೆ ಅಂತಂದರೆ, 1980ರ ದಶಕದಲ್ಲಿ ಏಷ್ಯನ್ ಗೇಮ್ಸ್ ಬಂತು. ಏಷ್ಯನ್ಸ್ ಗೇಮ್ ಬಂದ ಕೂಡಲೇ ಇಡೀ ಭಾರತಕ್ಕೆ ಟೆಲಿವಿಷನ್ ಪರಿಚಯ ಆಯಿತು. ಪರಿಚಯ ಆದ ಮೊದಲ ಇದರಲ್ಲಿ ಕೇವಲ ಒಂದು ಅರ್ಧ ಗಂಟೆ ಅಥವಾ 1 ಅವರ್ ಸಾಯಂಕಾಲ ಕನ್ನಡದ ಕಾರ್ಯಕ್ರಮಗಳಿಗೆ ಅಥವಾ ಕನ್ನಡದ ನ್ಯೂಸ್ಗೆ, ಅದು ಕೂಡ ದೆಹಲಿ ದೂರದರ್ಶನದಿಂದ ಬರ್ತಾ ಇದ್ದಂಥ ನ್ಯೂಸ್ಗಳಿಗೆ ಜಾಗ ಇತ್ತು. ಅದಾದಮೇಲೆ ಮೊಟ್ಟ ಮೊದಲ ಬಾರಿಗೆ ಕಿರುತೆರೆಯಲ್ಲಿ ನಾಗಾಭರಣ ಅಂತ ಮೊದಲನೇ ಸೀರಿಯಲ್ ಪ್ರಾರಂಭ ಆಯಿತು. ಕನ್ನಡದ ಮೊಟ್ಟ ಮೊದಲ ಸೀರಿಯಲ್ಗಳು ಕೇವಲ 2, ಅದರಲ್ಲಿ ನಂದು ಒಂದು, ಶ್ರೀಮಾನ್ ಶ್ರೀ ಸಾಮಾನ್ಯ.
ಓಹೋ,
ಬಿಟ್ಟರೆ ಸಿಕ್ಕ ಬೊಕಳೆ ಮಲ್ಲ ಶ್ರೀ ಸಾಮಾನ್ಯ, ಕೊಟ್ಟರೆ ಕೈಯ ಕಾಲು ಹಿಡಿವ ಶ್ರೀ ಸಾಮಾನ್ಯ.
ಬಡ್ತಿ ಬಂದ್ರೆ ಬಾಯಿ ಬಿಡುವ ಶ್ರೀ ಸಾಮಾನ್ಯ, ಹೆಂಡತಿ ಅಂದ್ರೆ ಪ್ರಾಣ ಕೊಡುವ ಶ್ರೀ ಸಾಮಾನ್ಯ.
ಅಂದಿನಿಂದ ಇಲ್ಲಿಯವರೆಗೆ ಇವತ್ತು ಮೆಗಾ ಮೆಗಾ ಸೀರಿಯಲ್ಗಳ ಎಪಿಸೋಡ್ಗಳನ್ನ ನೋಡ್ತಾ ಇದ್ದೀವಿ. ಅದರಲ್ಲಿ ಲಕ್ಷಾಂತರ ಜನ ತಮ್ಮ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಹಾಗಾದರೆ ಅಲ್ಲಿ ಪ್ರಾರಂಭವಾದ ಈ ಹುಡುಕಾಟ ಟೆಲಿವಿಷನನ್ನು ಯಾವ ಎತ್ತರಕ್ಕೆ ಒಂದು ಉದ್ಯಮವಾಗಿ ಬೆಳೆಸ್ತು ಅನ್ನೋದನ್ನು ಕೂಡ ಅಲ್ಲಿ ಇದ್ದಂತಹ ಪರಿಸ್ಥಿತಿಗಳು, ಅಲ್ಲಿ ಸಿಕ್ಕಂಥ ವ್ಯಕ್ತಿಗಳು, ಪ್ರತಿಭೆಗಳು, ಅವರೆಲ್ಲರನ್ನ ಸಂಘಟಿಸಿದ್ದು ಹೇಗೆ, ಕಟ್ಟಿದ್ದು ಹೇಗೆ, ಆಮೇಲೆ ಪ್ರತಿಯೊಂದು ಧಾರಾವಾಹಿಯಲ್ಲೂ ನಾನು ಸಾಹಿತ್ಯಿಕವಾಗಿ ಸಾಂಸ್ಕೃತಿಕವಾಗಿ ಏನು ಮಾಡಿದೆ ಅನ್ನೋದನ್ನು ಹೇಳೋದಕ್ಕೆ ನಾಗಾಭರಣ, ಕಿರುತೆರೆ ಆವರಣ ಆ ಭಾಗವನ್ನು ಇಟ್ಕೊಂಡಿದ್ದೇನೆ.
ಆಯಿತು. ಸೊ ರಂಗಭೂಮಿ ಆಯಿತು, ಸಿನಿಮಾ ಆಯಿತು, ಕಿರುತೆರೆ ಆಯಿತು. ಅಷ್ಟೇನಾ?
ಸಾಧ್ಯನೇ ಇಲ್ಲ. ಯಾಕೆ ಅಂತಂದರೆ ಕೆಲವರಿಗೆ, ಸಾಕಷ್ಟು ಜನಕ್ಕೆ ಒಂದು ವ್ಯವಸ್ಥೆಯ ಜೊತೆಯಲ್ಲಿ ಬೆಳಿಬೇಕಾದ್ರೆ ಆ ವ್ಯವಸ್ಥೆಯನ್ನು ಹೇಗೆ ಉಪಯೋಗಿಸ್ಕೊಳ್ಬೇಕು ಮತ್ತು ಆ ವ್ಯವಸ್ಥೆಯ ಮುಖಾಂತರ ಜನೋಪಯೋಗಿ ಕೆಲಸ ಹೇಗೆ ಮಾಡಬೇಕು ಅನ್ನೋದು ಬಹಳಷ್ಟು ಜನ ಸೃಜನಶೀಲರಿಗೆ ಗೊತ್ತಾಗಲ್ಲ. ಯಾಕೆಂದರೆ ಅವ್ರು ಸಿನಿಮಾ ಮಾಡಿ ಗೊತ್ತು ಸರ್, ನಾಟಕ ಮಾಡಿ ಗೊತ್ತು ಸರ್, ಇವೆಲ್ಲ ಗೊತ್ತಾಗಲ್ಲ ಸರ್ ಅಂತೆಲ್ಲ ಹೇಳ್ತಿರ್ತಾರೆ. ಅವ್ರಿಗೆ ಅದನ್ನು ಗೊತ್ತು ಮಾಡೋದು ಹೇಗೆ, ಅದು ಕೂಡ ಬಹಳ ಮುಖ್ಯ. ಆ ದಿಸೆಯಲ್ಲಿ ನಾನು ನಿರ್ದೇಶಕರ ಸಂಘದ ಅಧ್ಯಕ್ಷನಾಗಿ, ನಂತರ ಡಬ್ಬಿಂಗ್ ವಿರೋಧಿ ಕ್ರಿಯಾ ಸಮಿತಿಯ ಅಧ್ಯಕ್ಷನಾಗಿ, ಆಮೇಲೆ ಕರ್ನಾಟಕ ಚಲನಚಿತ್ರ ಅಕಾಡೆಮಿಯ ಅಧ್ಯಕ್ಷನಾಗಿ, ನಂತರ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷನಾಗಿ.
ಪ್ರಖ್ಯಾತ ಚಲನಚಿತ್ರ ನಿರ್ದೇಶಕ, ನಟ, ಸಿನಿಮಾ ನಿರ್ಮಾಪಕ ಹಾಗೂ ರಂಗಕರ್ಮಿ ಟಿಎಸ್ ನಾಗಾಭರಣ ಅವರು 2019ರಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ 12ನೇ ಅಧ್ಯಕ್ಷರಾದರು. ತಮ್ಮೆಲ್ಲ ಚಿತ್ರಗಳಲ್ಲಿ ಕನ್ನಡ ಸಂಸ್ಕೃತಿ ಸಂಪ್ರದಾಯಗಳನ್ನು ಕಾಣಿಸುವ ಸದಭಿರುಚಿಯ ಚಿತ್ರಗಳ ಮೂಲಕ ಕನ್ನಡಿಗರ ಮನದಲ್ಲಿ ಶಾಶ್ವತ ಸ್ಥಾನ ಗಳಿಸಿರುವ ನಾಗಾಭರಣರವರು 10 ರಾಷ್ಟ್ರೀಯ ಪ್ರಶಸ್ತಿ, 23 ರಾಜ್ಯಮಟ್ಟದ ಪ್ರಶಸ್ತಿ ಪಡೆದಿರುವ ಏಕೈಕ ನಿರ್ದೇಶಕ. ರಂಗಭೂಮಿಯ ಸವ್ಯಸಾಚಿ, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಚಲನಚಿತ್ರ ವೇದಿಕೆಗಳಲ್ಲಿ ಕನ್ನಡದ ಅಸ್ಮಿತೆಯನ್ನು ಪ್ರದರ್ಶಿಸುತ್ತಿರುವವರು.
ವ್ಯವಸ್ಥೆಯ ಜೊತೆಯಲ್ಲಿ ಆ ವ್ಯವಸ್ಥೆಯನ್ನು ಟೀಕಿಸ್ತಾನೆ, ಆ ವ್ಯವಸ್ಥೆಯನ್ನು ಉಪಯೋಗಿಸ್ಕೊಳ್ತಾನೆ. ಹೇಗೆ ನಿಜವಾಗಿಯೂ ಜನೋಪಯೋಗಿಯಾಗುವಂತಹ ಹಲವು ಹತ್ತು ಯೋಜನೆಗಳನ್ನು ಮಾಡಬಹುದು ಅನ್ನೋದನ್ನು ಪ್ರತಿ ಸಲ ಹುಡುಕಾಡಿದ್ದೇನೆ, ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. ಸಾಕಷ್ಟು ಜನ ಬೆನ್ನಿಗೆ ಚೂರಿ ಹಾಕಿದ್ದಾರೆ, ಆದರೂ ಕೂಡ ಸಹಿಸಿಕೊಂಡು ಮುಂದೆ ಹೋಗಿದ್ದೇನೆ. ಅವುಗಳೆಲ್ಲವನ್ನು ಒಂದು ರೀತಿಯಲ್ಲಿ ಕಲಿಕೆಯ ಲೆಕ್ಕಕ್ಕೆ ಹಾಕ್ಕೊಂಡು ಕಲಿತಾ ಕಲಿತಾ ಬಂದಿದ್ದೇನೆ. ಇತ್ತೀಚೆಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷನಾಗಿ ನಿವೃತ್ತನಾದಾಗ ಅಲ್ಲಿಂದಾಚೆಗೆ ನಿಜವಾಗಿಯೂ ಕನ್ನಡದ ಕೆಲಸ ಇನ್ನೂ ಇದೆಯಲ್ಲಪ್ಪ ಅಂತ ಈಗಲೂ ಶ್ರಮವಹಿಸ್ತಾ ಇದ್ದೇನೆ. ಆದ್ದರಿಂದ ಆ ಆವರಣ ಬಹಳ ಸೂಕ್ಷ್ಮವಾದ ಆವರಣ, ಬಹಳ ಬೇಕಾದಂಥ ಆವರಣ. ಹಾಗಾಗಿ ನಾಗಾಭರಣ ಕಾಯಕ ಆವರಣ ಏನಿದೆ ಅದು ಅಲ್ಲಿ ಬರುತ್ತೆ.
Very interesting. ಯಾಕೆಂದರೆ ನನಗೆ ಕೇಳ್ತಾ ಇದ್ದರೆ ಒಂದೊಂದು ಟಾಪಿಕ್ ನೀವು ಮಾತಾಡಬೇಕಾದ್ರೂ ಈ ಟಾಪಿಕ್ ನೀನು ಸ್ವಲ್ಪ ಕೇಳಿಸ್ಕೋಣ, ಇನ್ನೊಂದು ಸ್ವಲ್ಪ ಮಾತಾಡೋಣ ಅನ್ನೋದು ಈಗಲೇ ನನಗೆ ಕುತೂಹಲ ಮೂಡ್ತಾ ಇದೆ. And I am really looking forward for it. ಏನಿದೆ, ಏನು ಕಲಿಬೋದು, ಏನು ಹೊಸ ತಿಳ್ಕೊಬೋದು, ಎಸ್ಪೆಷಲಿ <laughs> ನನಗೆ ನಿಮ್ಮ ಬಗ್ಗೆ ಇನ್ನೊಂದೇನು ಹೊಸ ತಿಳ್ಕೊಬೋದು ಅನ್ನೋದೊಂದು ಇದಿದೆ. ಬಟ್ ಒಂದು ಕ್ವೆಶನ್ ಏನು ಅಂದರೆ, ನಾವು ಇವತ್ತು ಕೂತ್ಕೊಂಡು ಒಂದು ಪಾಡ್ಕ್ಯಾಸ್ಟ್ ಮಾಡ್ತಾಯಿದ್ದೀವಿ, ಒಂದು ಯೂಟ್ಯೂಬ್ ಕಂಟೆಂಟ್ ಕ್ರಿಯೇಟ್ ಮಾಡ್ತಾಯಿದ್ದೀವಿ. ಬಟ್ ಎಲ್ಲರೂ ಹಲವಾರು ಹಲವಾರು ಹೇಳೋ ಥರ ಏನು ಅಂದರೆ, ಇದು ಬರೀ ಯಂಗ್ಸ್ಟರ್ಸ್ ನೋಡೋದು, ಯಂಗ್ಸ್ಟರ್ಸ್ಗೆ ನಾವು ಕನೆಕ್ಟ್ ಆಗಬೇಕು ಅಂತ ಯಾವಾಗಲೂ ಒಂದು ಸಿನಿಮಾ ಮಾಡಬೇಕಾರಾಗಲಿ ಅಥವಾ ಯಾವುದೇ ಒಂದು ಕಾರ್ಯ ಮಾಡ್ಬೇಕಾದ್ರೆ ಯಂಗ್ಸ್ಟರ್ಸ್ಗೆ ನಾವು ಕನೆಕ್ಟ್ ಆಗಬೇಕು ಅಂತ ಹೇಳ್ತಾ ಇರ್ತಾರೆ. ಸೊ ಆ ರೀತಿಲಿ ನೋಡಿದ್ರೆ ನಿಮ್ಮ ಈ ಕಂಟೆಂಟು ಯಂಗ್ಸ್ಟರ್ಸಿಗೆ ಹೇಗೆ ಕನೆಕ್ಟ್ ಆಗುತ್ತೆ ಅನ್ನೋದೊಂದು ಕ್ವೆಶನ್. ಅಥವಾ ಕನೆಕ್ಟ್ ಆಗತ್ತಾ?
ನನಗೂ ಗೊತ್ತಿಲ್ಲ. ಒಂದರ್ಥದಲ್ಲಿ ಕನೆಕ್ಟ್ ಆಗಬೇಕು. ಯಾಕೆ ಅಂತಂದರೆ ನಾವು ನಮ್ಮ ಜರ್ನಿಯನ್ನು ಹೇಳ್ತಾ ಇದ್ದೇವೆ ಅಂತ ಬರೀ ನಾಗಾಭರಣ ಜರ್ನಿ ಹೇಳ್ತಾ ಇಲ್ಲ, ಒಂದು ಸಾಂಸ್ಕೃತಿಕ ವಲಯದ ಜರ್ನಿಯನ್ನು ಹೇಳ್ತಾ ಇದ್ದೇವೆ. ಆವತ್ತಿನ ದಿವಸ ಸಿನಿಮಾ ಹೇಗೆ ಮಾಡಿದ್ವಿ, ನಮಗೆ ಕ್ರೇನೇ ಇರಲಿಲ್ಲ, ಎತ್ತಿನ ಗಾಡಿನೇ ಕ್ರೇನ್ ಆಗ್ತಿತ್ತು ನಮಗೆ. ಅಂದರೆ ಯಾವ ರೀತಿ ಪ್ರತಿಯೊಂದರಲ್ಲೂ ನಾವು ಕ್ರಿಯಾತ್ಮಕವಾಗಿ ಸೃಜನಶೀಲವಾಗಿ ವರ್ಕ್ ಮಾಡ್ತಾಯಿದ್ವಿ. ಇವತ್ತು ನಿಮಗೆ ಎಲ್ಲವೂ ಇದೆ. ಹಾಗಾದರೆ ಆವತ್ತು ಪಟ್ಟ ಕಷ್ಟಗಳನ್ನು, ಅದರಿಂದ ಪಡೆದಂತಹ ಹೊಸ ಅನ್ವೇಷಣೆಗಳನ್ನು ಇವತ್ತು ಅರ್ಥ ಮಾಡ್ಕೋಬೇಕು ಅಂತ. ನಿನ್ನೆಗಳು ಗೊತ್ತಾದವನು ಮಾತ್ರ ನಾಳೆಗಳನ್ನು ಕಟ್ಟೋದು ಅನ್ನೋದು ನನ್ನ ಅನಿಸಿಕೆ. ಸೊ ಆ ದೃಷ್ಟಿಯಲ್ಲಿ ಇವತ್ತಿನ ಯಂಗ್ಸ್ಟರ್ಗಳಿಗೆ ಚಿತ್ರಕಥೆ ಅಂದರೆ ಏನು, ಹಾಗಾದರೆ ಕಥೆ ಮತ್ತು ಚಿತ್ರಕಥೆ ಹೇಗಿರಬೇಕು, ಇದಕ್ಕೆ ಸಾಹಿತ್ಯ ಹೇಗೆ ಅದಕ್ಕೊಂದು ಬುನಾದಿ ಕೊಡುತ್ತೆ, ಯಾಕೆ ಓದಬೇಕು ನಾವು, ಯಾಕೆ ನಮ್ಮ ಕನ್ನಡ ಸಾರಸ್ವತ ಲೋಕವನ್ನು ಇದರ ಜೊತೆಯಲ್ಲಿ ಕರ್ಕೊಂಡು ಹೋಗಬೇಕು, ನಾವು ಯಾಕೆ ಸಾರಸ್ವತ ಲೋಕದ ಜೊತೆಯಲ್ಲಿ ಬೆಳೀತಾ ಇಲ್ಲ, ಈ ಥರದ್ದು ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗ್ತಾ ಹೋಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೇನೆ. ಅದು ಮುಖ್ಯ. ಇವತ್ತಿನ ಹುಡುಗರು ಬಹಳ ರೆಸ್ಟ್ಲೆಸ್ ಆಗಿದ್ದಾರೆ ಅಂತ ಕಾಣುತ್ತೆ. ಯಾಕೆಂದರೆ ಭಾಳ ಬೇಗ ಸಿನಿಮಾ ಮಾಡಬೇಕು, ಇವತ್ತು ಬರ್ತಾರೆ, ನಾಳೆ ಬೆಳಿಗ್ಗೆ ಡೈರೆಕ್ಟರ್ ಆಗಿಬಿಟ್ಟಿರ್ತಾರೆ. ನಾವು 10 ವರ್ಷ ತಗೊಂಡ್ವಿ ಡೈರೆಕ್ಟರ್ ಆಗೋಕ್ಕೆ, ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಅಸೋಸಿಯೇಟ್ ಡೈರೆಕ್ಟ್ರಾಗಿ ಕೆಲಸ ಮಾಡಿ. ಸೊ ನಿರಂತರವಾಗಿ ಕೆಲಸ ಮಾಡ್ತಾ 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 ಕಲಿಕೆಯನ್ನು ಹೆಚ್ಚು ಜಾಸ್ತಿ ಮಾಡ್ಕೊಂಡು ಹೋದ್ವಿ. ಇವತ್ತು ಕಲಿಕೆಯೂ ಬಹಳ ಬೇಗ ಆಗುತ್ತೆ, ಸಿದ್ಧತೆಯೂ ಬಹಳ ಬೇಗ ಆಗುತ್ತೆ, ಆದರೆ ಔಟ್ಕಮ್ ಗಟ್ಟಿಯಾಗಿರೋಲ್ಲ. ಅದರ ಬಗ್ಗೆ ಸ್ವಲ್ಪ ಮಾತಾಡ್ಬೋದು. ಆ ರೀತಿ ಅವ್ರಿಗೆ ಕನೆಕ್ಟ್ ಆಗುತ್ತೆ ಅಂತ ಅನಿಸುತ್ತೆ. ಗೊತ್ತಿಲ್ಲ, ಇವತ್ತಿನ ಯಂಗರ್ ಜನ್ರೇಷನ್ ನೀವು ಅದನ್ನು ಹೇಳಬೇಕು ನಮಗೆ, ಕರೆಕ್ಟ್, ನೀವು ಇದನ್ನು ಹೇಳಿದ್ರೆ ನಮ್ಗೆ ಅರ್ಥ ಆಗುತ್ತೆ ಅಂತ.
ಕೇಳೋದಕ್ಕೆ ನನಗೊಂದು ಕ್ಯೂರಿಯಾಸಿಟಿ ಇದೆ. I think ಈ ಕಂಟೆಂಟ್ನ ನಾವು ಕ್ರಿಯೇಟ್ ಮಾಡಿದ್ರೆ ನಮ್ಮ ನೋಡೋ ಆಡಿಯನ್ಸು ಇದನ್ನು ಸಾಕಷ್ಟು ನೋಡ್ತಾರೆ, ಅವ್ರಿಗೂ ತುಂಬ ಕಲಿಕೆ ಸಿಗತ್ತೆ. ನಿಮ್ಮ ನೆನ್ನೆಗಳನ್ನ ತಿಳ್ಕೊಂಡು ಅವ್ರ ನಾಳೆಗಳನ್ನ ಕಟ್ತಾರೆ ಅಂತ ಅನ್ಸುತ್ತೆ.
ಇದ್ರಲ್ಲಿ ಭಾಳ ವೆರೈಟಿನೂ ಇದೆ. ಈಗ ಆಕಸ್ಮಿಕ ಸಿನಿಮಾ ಮಾಡಿದ್ವಲ್ಲ, ಅದರ ಇಡೀ ವ್ಯವಸ್ಥೆನೇ ಬೇರೆ ರೀತಿ ಇತ್ತು. ಆಕಸ್ಮಿಕವಾಗಿ ಆದದ್ದು. ಸೊ ಅವೆಲ್ಲವನ್ನು ಹೇಳಬೇಕಾಗ್ತದೆ. ಅಣ್ಣವ್ರ ಜೊತೆ ಮತ್ತು ವರದಣ್ಣ ಅವ್ರ ಜೊತೆ ಕೂತ್ಕೊಂಡು ಡಿಸ್ಕಸ್ ಮಾಡೋದಿದೆಯಲ್ಲ, that itself is a university.
Absolutely,
ಅದರಲ್ಲಿ ನನ್ನ ಕಲಿಕೆ ಏನಾಗ್ತಿತ್ತು ಅವ್ರ ಜೊತೆ ಮಾತಾಡ್ತಾ, ಸುಮಾರು 5 ಸಿನಿಮಾ ಅವ್ರ ಜೊತೆ ವರ್ಕ್ ಮಾಡಿದ್ದಾನೆ. ವರದಣ್ಣ ಅವ್ರ ಜೊತೆ ಸುಮಾರು 20 ಸಿನಿಮಾ ಡಿಸ್ಕಸ್ ಮಾಡಿದ್ದಾನೆ. ಒಟ್ಟು 36 ಸಿನಿಮಾ ಇದೆ, ಅದರಲ್ಲಿ 10 ನ್ಯಾಷನಲ್ ಅವಾರ್ಡ್ ಇದೆ. ಸೊ ಅದೆಲ್ಲ ಹೇಳಬೇಕಲ್ಲ ಜನಕ್ಕೆ.
ಖಂಡಿತ
ಹಾಗೇನೆ ಅವ್ರಿಗೂ ಗೊತ್ತಾಗುತ್ತೆ, ಓಹೋ ಹೀಗೆ ಮಾಡಿದ್ರೆ ಹೀಗಾಗುತ್ತೆ, ಈ ಮಧ್ಯಮ ಮಾರ್ಗ ಅನ್ನೋದು ಏನು ಅನ್ನೋದು ಅವ್ರಿಗೆ ಅರ್ಥ ಆಗಬೇಕಲ್ಲ.
ಖಂಡಿತ.
ಭಾಳ ಜನ ಇವತ್ತು ಹೇಳ್ತಾರೆ, ಸಾರ್ ನಾನು I am doing a different cinema sir ಅಂತ. ಕೇಳಿದಾಗೆಲ್ಲ ಏನಪ್ಪ ಡಿಫ್ರೆಂಟ್ ಅಂದರೆ ಅವ್ನು ಹೇಳೋದು ಡಿಫ್ರೆಂಟ್ ಆಗಿದೆ ಸರ್ ಅಂತ. ಅವ್ನಿಗೆ ಹೇಳೋಕ್ಕಾಗಲ್ಲ, ಹೇಳುವ ಹಾಗೆ ಅದು ಅವನ ಮನಸ್ಸನ್ನು ಹದ ಮಾಡಬೇಕಾಗತ್ತೆ. I think it may workout ಅಂತ ನಂಗೆ ಅನಿಸುತ್ತೆ. Let's try it.
S, ಖಂಡಿತ.
ಯಾಕೆ ಮಾಡಬಾರ್ದು? ಏನೇನೋ ಮಾಡ್ತಾರಂತೆ, ಅದು ಅಲ್ಲಿದೆ ಇಲ್ಲಿದೆ ಅಂದ್ಬಿಟ್ಟು ರೀಲು ಅದು ಇದು ಅಂತ ಏನೇನೋ ನಡೀತಾ ಇದೆ. ಕನ್ನಡ ಸಾಂಸ್ಕೃತಿಕ ಲೋಕ ಹೇಗೆ ಬೆಳೆದು ಬಂತು ಈ 50 ವರ್ಷಗಳಲ್ಲಿ ಅನ್ನೋದನ್ನು ದಾಖಲಿಸೋದು, ಅದರ ಮುಖಾಂತರ ಶ್ರೇಷ್ಠ ವ್ಯಕ್ತಿಗಳನ್ನು, ನನ್ನ ಸ್ಫೂರ್ತಿದಾತರುಗಳನ್ನು ಎಲ್ಲರನ್ನೂ ಮರುಮಂಡಿಸೋದು, ಎಲ್ಲಕ್ಕಿಂತ ಹೆಚ್ಚಾಗಿ ಕನ್ನಡದ ಅಸ್ಮಿತೆಯನ್ನು ಕಾಪಾಡಿಕೊಳ್ಳೋದು, ಈ ಎಲ್ಲವೂ ಇದರಲ್ಲಿ ಆಗಬಹುದು ಅಂತ ಅನಿಸುತ್ತೆ.
ಎಸ್
ಸೊ ನೋಡಬೇಕಾದವರು ಅವರು, ನೋಡಿ ಪ್ರೋತ್ಸಾಹಿಸಬೇಕಾದವರು ಅವರು.
ಖಂಡಿತ. I mean ನಾನಂತೂ ಎಕ್ಸೈಟೆಡ್ ಆಗಿದ್ದೀನಿ.
ಅವರು ಅನ್ನೋದಕ್ಕಿಂತ ನಮ್ಮವರು, ನಮ್ಮ ಕನ್ನಡ ಮನಸ್ಸುಗಳು.
ಹೌದು, ನಮ್ಮವ್ರು ಖಂಡಿತ ಇದನ್ನು ನಮ್ಮದು ಹಾಕ್ಸ್ಕೊತಾರೆ, ಅವ್ರದ್ದು ಹಾಕ್ಸ್ಕೊತಾರೆ ಅನ್ನೋದನ್ನು ನಂಬ್ತೀನಿ. ಎನಿವೇಸ್, ನಾಗಾಭರಣ ಆವರಣಕ್ಕೆ ಆಲ್ the best. ಶುರು ಮಾಡೋಣ.
ಓಕೆ, ನಮಸ್ಕಾರ. ನೋಡಿ, ಪ್ರೋತ್ಸಾಹಿಸಿ. ನಿಮ್ಮೊಡನೆ ನಾನು, ನಮ್ಮೊಡನೆ ನೀವು, ಒಟ್ಟಿಗೆ ಬೆಳೆಯೋಣ.